ಸಮೃದ್ಧ ಬೈಂದೂರಿನ ನೇತಾರರಂತ ನಮ್ಮ ಗುರುರಾಜ್ ಗಂಟೆಹೊಳೆ ಅವರ ನೇತೃತ್ವದಲ್ಲಿ, ನಮ್ಮ ಪಕ್ಷದ ನೇತೃತ್ವದಲ್ಲಿ ತುಂಬಾ ಯಶಸ್ವಿಯಾಗಿ ಮಹಿಳಾ ಮೋರ್ಚಾದ ಸಮಾವೇಶ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ಕೂಡ ಕಮ್ಮಿ ಅಲ್ಲದ ರೀತಿಯಲ್ಲಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರ ಆಕ್ರೋಶ ಒಂದೇ, ಚುನಾವಣಾ ಪೂರ್ವದಲ್ಲಿ ಏನು ಸಿದ್ದರಾಮಯ್ಯವರು ಕೊಟ್ಟಂತ ಗ್ಯಾರಂಟಿ, ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಚುನಾವಣೆ ನಂತರ ನಮ್ ಜೋಬಿಗೆ ಕೈಯನ್ನ ಹಾಕಿ ತೆರಿಗೆ ಮುಖಾಂತರ ಸಬ್ ರಿಜಿಸ್ಟರ್ ಅಲ್ಲಿ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡೋ ಮುಖಾಂತರ ಆ ಬಡವ ಕುಡಿಯುವಂತ ಒಂದು ಗ್ಲಾಸಲ್ಲೂ ಕೂಡ ನಲವತ್ತು ಐವತ್ತು ರೂಪಾಯಿ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡಿ ಕಿತ್ತುಕೊಳ್ಳುವಂತ ಕೆಲಸವನ್ನು ಮಾಡಿ ಇವತ್ತು ಈ ರೀತಿಯಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದೇ ಆಕ್ರೋಶ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಕೂಡ ನೋಡಿದ್ವಿ. ಇದು ಒಂದು. ಎರಡನೇದು ನಾವು ಗಮನಿಸಬೇಕಾಗಿದ್ದು, ಚುನಾವಣೆ ಬಂದಾಗ ಹಿಂದೆ ಏನ್ ಮಾಡಿದ್ವಿ, ಮುಂದೆ ಬರುವಂತ ದಿನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ನಾವ್ ಏನ್ ಮಾಡ್ತೀವಿ, ಈ ವಿಚಾರಗಳು ಬಗ್ಗೆ ಚರ್ಚೆ ಆಗುತ್ತೆ. ಅಂದ್ರೆ ಪ್ರಜ್ಞಾವಂತ ಮತದಾರರಂತ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೈಂದೂರಿನಲ್ಲಿ, ನಮ್ಮ Shivamogga ಕ್ಷೇತ್ರದಲ್ಲಿ ಇವತ್ತಿನ ಈ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ವಿಚಾರಗಳನ್ನ ಬಿಟ್ಕೊಂಡು ಈ ರೀತಿಯಂತ ಚೊಂಬಿನ ಒಂದು ಉದಾಹರಣೆ ಕೊಡುವ ಮುಖಾಂತರ ಪತ್ರಿಕೆ ಮುಖಾಂತರ ನಿನ್ನೆ ಜಾಹೀರಾತನ್ನ ಕೊಟ್ಟಿದ್ದಾರೆ. ಈ ಸಂದರ್ಭ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ದೇಶದಲ್ಲಿ ತಾವೇನು ಇಷ್ಟು ವರ್ಷ ಆಡಳಿತವನ್ನು ಮಾಡಿದ್ರೆ, ಅರವತ್ತೇಳು ವರ್ಷ ಬಡತನವನ್ನ ಪ್ರೀತಿ ಮಾಡ್ಕೊಂಡು ಬಡವರನ್ನ ದೂರ ಮಾಡುವಂತ ಕೆಲಸವನ್ನ ತಾವು ಮಾಡ್ಕೊಂತ ಏನ್ ಬಂದ್ರಿ, ಬಡವರು ನಾವ್ ಹೇಳಿದ ಜಾಗದಲ್ಲಿ ಬಡ ಬಡವರಾಗೇ ಇರ್ಬೇಕು, ನಾವ್ ಹೇಳಿದ ಜಾಗದಲ್ಲಿ ಹೆಬ್ಬೆಟ್ಟನ್ನು ಹೊತ್ಕೊಂಡ್ ಬರ್ತೀವಿ ಅಂತ ಹೇಳಿ ಏನ್ ಈ ರೀತಿಯಿಂದ ಆಡಳಿತವನ್ನ ತಾವು ಕೊಟ್ರಿ. ಈಗಾಗಲೇ ದೇಶದಲ್ಲಿ ನಿಮ್ ಕೈಗೆ ಈಗ ಆಲ್ರೆಡಿ ಚೊಂಬನ್ನ ಕೊಟ್ಟು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಇಲ್ಲದಂತ ದುಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಇಂಥ ದುಸ್ಥಿತಿ ಬಂದಿದೆ.